ನೋಡಿ, ನಂಬು ನಂಬು ಹೆಲೆ ಮನವೇ ನೀ ನಂಬಿ ನೆನೆದರೆ ಅಂಬುಜಾಕ್ಷನೊಲಿ. ದೇವ್ರ ಬಗ್ಗೆ ನಂಬಿಕೆ ಎಷ್ಟಿರ್ಬೇಕು ಗೊತ್ತಾ? ತಾಯಿ ಬಗ್ಗೆ ಮಕ್ಕಳಿಗೆ ಇರ್ತದಲ್ಲ ನಂಬಿಕೆ ಅಷ್ಟಿರ್ಬೇಕು. ಒಂದು ಮನೆ ಇತ್ತು, ಹಳೆ ಕಾಲದ ಮನೆ ಮುಂದೆ ಒಂದು ಬಾವಿ ಇತ್ತು. ಆ ತಾಯಿಗೆ, ಮನೆ ಯಜಮಾನ್ತಿಗೆ ಒಬ್ಬ ಪುಟ್ಟ ಮಗ ಇದ್ದ. ಆ ಮಗುಗೊಂದು ಅಭ್ಯಾಸ, ಪ್ರತಿ ದಿವಸ ಬಂದು ಬಾವಿ ಬಗ್ಗಿ ಬಗ್ಗಿ ನೋಡ್ತಿತ್ತು. ಆ ಮಗುನೇನೋ ಬಾವಿ ಬಗ್ಗೆ ನೋಡ್ತದೆ, ಈ ತಾಯಿಗೆ ಭಯ, ನನ್ನ ಮಗ ಎಲ್ಲಾದ್ರೂ ಬಾವಿಗೆ ಬಿದ್ದುಬಿಟ್ರೆ ಮಾಡೋದು ಅಂತ. ಹೊಡೆದ್ಲು ಬಡದ್ಲು ಬೆದರ್ಸಿದ್ಲು, ಏನ್ ಮಾಡಿದ್ರು ಅವನಂತೂ ಬಿಡ್ಲಿಲ್ಲ, ಬಾವಿ ಹತ್ರಕ್ಕೆ ಹೋಗೋದು ಬಿಡ್ಲಿಲ್ಲ. ಕಡೆಗೆ ಯಾರೋ ಪಕ್ಕದ ಮನೆ ಗೆಳತಿ ಜೊತೆಲಿ ಹೇಳಿದ್ಲು, ನೋಡು ನನ್ನ ಮಗ ಬೇಡ ಅಂದ್ರೂ ಬಾವಿ ತಕೋಯ್ತಾನೆ, ಪುಟ್ಟ ಮಗ ಅವನು, 5 ವರ್ಷದವನು, ಬಿದ್ದುಬಿಟ್ರೆ ಏನ್ ಮಾಡೋದು, ಬಾವಿಗೆ ಬಿದ್ದುಬಿಟ್ರೆ ಏನ್ ಮಾಡ್ಲಿ, ನಂಗೆ ಭಯ, ಏನಾದ್ರೂ ಮಾಡಿ ಬಾವಿ ಹತ್ರ ಹೋಗ್ದಂಗೆ ಮಾಡ್ಬೇಕು ಅನ್ನು. ಅದಕ್ಕೆ ಆ ಗೆಳತಿ ಒಂದು ಉಪಾಯ ಹೇಳ್ಕೊಟ್ಲು, ಒಂದು ಕೆಲಸ ಮಾಡು, ಒಂದಿನ ಬೆದರ್ಸ್ಬಿಟ್ರೆ, ಚೆನ್ನಾಗಿ ಎದುರ್ಬಿಟ್ರೆ ಬಾವಿ ಹತ್ರಕ್ಕೆ ಹೋಗ್ದಂಗೆ ಎದುರಿಸ್ಬೇಕು ಅವನ. ಅಲ್ಲ, ಬಾವಿ ಹತ್ರಕ್ಕೆ ಹೋಗ್ದಂಗೆ ಹೆಂಗೆ ಎದುರಿಸೋದು? ಅದಕ್ಕೆ ಇವಳಂದ್ಲು, ಏನಿಲ್ಲ, ಬಾವಿನೇ ಭಯ ಹುಟ್ಟಿಸ್ಬೇಕು ಅವನಿಗೆ. ಬಾವಿನೇ ಭಯ ಹುಟ್ಟಿಸೋದು ಹೆಂಗೆ? ಕಾಲ್ಗೆ ಹಗ್ಗ ಕಟ್ಟಿ ಬಾವಿ ಒಳಗೆ ಬಿಟ್ಬಿಡ್ಬೇಕು ಅವನ್ನೇ. ಒಸಿ ನೀರು ಕುಡೀಲಿ ಅವನು, ಬುದ್ಧಿ ಕಲಿತಾನೆ, ಎಳ್ಕೊಂಬಿಡುದು. ಆಮೇಲೆ ಅವ್ನು ಬಡ್ಕೊಂಬಿಡ್ತಾನೆ, ತಪ್ಪಾಯ್ತು ಬಿಡವ ಅಂತ ಎಳ್ಕೊಂಬಿಡುದು. ಆಮೇಲಿಂದ ಅವ್ನ ಬಾವಿ ಹತ್ರ ಹೋಗಲ್ಲ ಅಂತ. ಆಯ್ತು ನಾಳೆ ನೀನು ಬಾ ಅಂತ ಇಬ್ರು ಸೇರಿ ಐಡಿಯಾ ಮಾಡಿದ್ರು. ಆ ಹುಡುಗ ಬಾವಿ ಬಗ್ಗೆ ನೋಡ್ತಿದ್ದ ಮಗು, ಇಬ್ರು ಓಡ್ ಬಂದ್ರು. ಬ್ಯಾಡ ಬ್ಯಾಡ ಅಂದ್ರು, ಬರ್ತೀಯನೋ ಬಾವಿ ಹತ್ರ, ನೋಡಿ ನಿನಗೆ ಮಾಡ್ತೀನಿ ಅಂತ ಕಾಲ್ಗೆ ಹಗ್ಗ ಕಟ್ಟಿದ್ಲು, ಬಾವಿ ಒಳಗೆ ಬಿಡ್ತಾವಳೆ. ಹಗ್ಗ ಬಿಡ್ತಾವ್ರ ಇಬ್ರು. ಒಂದಡಿ ಆಯ್ತು, 5 ಅಡಿ ಆಯ್ತು, 10 ಅಡಿ ಆಯ್ತು, ಇನ್ನೆರಡು ಅಡಿಗೆ ಹೋದ್ರೆ ನೀರು ಸಿಕ್ಬಿಡ್ತದೆ. ಇವ್ನು ಅರ್ಚ್ಕತಾನೆ ಇಲ್ಲ, ಕಿರ್ಚ್ಕತಾನೂ ಇಲ್ಲ. ಇದೇನ್ ಮಗ ಅಳ್ತಿಲ್ವಲ್ಲ, ಇವಳಿಗೆ ಅನುಮಾನ. ಸ್ವಲ್ಪ ಇರವ ಅಂತ ಬಗ್ ನೋಡ್ತಾಳೆ, ಅವ್ನು ನಗ್ತಾವನೆ. ಅವ್ವ ಇನ್ನೊಂದು ಸ್ವಲ್ಪ ಬಿಡವ, ಇನ್ನೊಂದು ಸ್ವಲ್ಪ ಕೆಳಕ್ ಬಿಡವ ಅಂದ. ಅಯ್ಯಯ್ಯೋ, ಇವನ್ ಸಾಮಾನ್ಯವಾದವನ್ನೆಲ್ಲ ಎಳ್ಕೊಂಡ ಮ್ಯಾಲಕ್ಕೆ ಅಂದ್ಲು. ಎಳ್ಕೊಂಡ್ರು, ಕಾಲ್ನಾಗ ಬಿಚ್ಚಿದ್ರು. ಗಲ್ಲದ ಮೇಲೆ ಕೆನ್ನೆ ಮೇಲೆ ಪ್ರೀತಿಯಿಂದ ಒಂದು ಪೆಟ್ಟು ಕೊಟ್ಟು, ಅಲ್ಲ ಕಣೋ ನನ್ನ ಮಗನೇ, ಕಾಲ್ಗಗ್ಗ ಕಟ್ಟಿ ಬಾವಿಗೆ ಬಿಡ್ತಾವನಿ ನಿನ್ನ ನಾನು, ಭಯ ಆಗ್ಲಿಲ್ವಾ? ಬಾವಿಗೆ ಬಿದ್ದು ಸತ್ತೋಗ್ತೀನಿ ಅಂತ ನಿಂಗೆ ಭಯ ಆಗ್ಲಿಲ್ವಾ? ಅದಕ್ಕೆ ಮಗು ಹೇಳ್ತು, ನನಗೆ ಯಾಕವ ಭಯ ಆಯ್ತದೆ, ಕಾಲಕ್ಕೆ ಕಟ್ಟಿರೋ ಹಗ್ಗ ನನ್ನ ತಾಯಿ ಹಿಡ್ಕೊಂಡವಳೆ, ನಮ್ಮವ್ವ ಅಷ್ಟು ಸುಲಭವಾಗಿ ನನ್ನ ಬಾವಿ ಒಳಗೆ ಬಿಟ್ಬಿಡ್ತಾಳ, ನನಗೆ ಭಯನೇ ಇಲ್ಲ ಅಂದ ಅವನು. ನಿಜವಾಗ್ಲೂ ಭಕ್ತನಿಗೆ ಭಗವಂತನ ಮೇಲೆ ಅಷ್ಟು ನಂಬಿಕೆ ಇರಬೇಕು. ತಾಯಿಗಿದ್ದಂಥ ಪ್ರೀತಿ ನಂಬಿಕೆ ಹೇಗೋ ಹಾಗೇ ನಮ್ಮ ಜೀವನದಲ್ಲಿ ಭಗವಂತನ ಮೇಲೆ ಭಕ್ತಿ ನಂಬಿಕೆ ಇರಬೇಕು. ಉತ್ತು ಬಿತ್ತೋ ರೈತನಿಗೆ ಭೂಮಿ ತಾಯಿ ಮೇಲೆ ನಂಬಿಕೆ, ಎತ್ತ ಮಕ್ಕಳ ಮೇಲೆ ತಾಯಿ ತಂದೆಗೆ ನಂಬಿಕೆ, ಹಾಗೆ ನಂಬಿರೋ ಭಗವಂತನ ಮೇಲೆ ಭಕ್ತನಿಗಿರೋ ನಂಬಿಕೆ, ಇದು ಯಾವತ್ತೂ ಕೂಡ ವ್ಯತ್ಯಾಸ ಆಗಬಾರ್ದು, ಚ್ಯುತಿ ಆಗಬಾರ್ದು. ನಂಬಿಕೆನೇ ಜೀವನ, ನಂಬಿಕೆನೇ ಬದುಕು. ಯಾರನ್ನೂ ನಂಬೇಡಿ ಅಂತ ಬರೀ ಸುಲಭ, ನಂಬೆ ತಾನೇ ಬದುಕಬೇಕು ನಾವು. ಆ ನಂಬಿಕೆ, ಅಚಲವಾದ ವಿಶ್ವಾಸ ಜೊತೆಗಿದ್ರೆ ಬದುಕು ಸುಗಮ ಮತ್ತು ಸಂತೋಷ.